ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ ಟೂ ಸ್ಪೂನ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಗರಿಗರಿಯಾಗಿರುವಂತಹ ಅವಲಕ್ಕಿ ಚೂಡಾನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ನೀವೇನು ನಮ್ಮ ಚಾನಲ್ಗೆ subscribe ಆಗಿಲ್ಲ ಅಂದರೆ ಬೇಗ subscribe ಆಗಿ ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ ಕೊಡಿ. ನಾನು ಮಾಡಿರೋ ಪ್ರತಿಯೊಂದು ಅಡುಗೆ ರೆಸಿಪಿ ಎಲ್ರಿಗಿಂತ ಮುಂಚೆ ನಿಮಗೆ ಬರುತ್ತೆ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ನಾನು ಚೂಡ ಮಾಡೋದಕ್ಕೆ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಪೇಪರ್ ಅವಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಬೇಕಾಗಿರೋದು ಸ್ವಲ್ಪ ಹಸಿ ಕರಿಬೇವು, ಮತ್ತು ಸಿಪ್ಪೆ ತೆಗೆದಿಟ್ಕೊಂಡಿರೋ ಬೆಳ್ಳುಳ್ಳಿ, ಮತ್ತು ಶೇಂಗಾ, ಮತ್ತು ಪುಟಾಣಿ ಎಲ್ಲ ಐಟಮ್ನು ತೊಗೊಂಡಿದ್ದೀವಿ. ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಕಡಾಯಿನ ಬಿಸಿ ಮಾಡೋಕೆ ಇಟ್ಟಿದ್ದೀವಿ. ಬಿಸಿಯಾದ ಕಡಾಯಿ ಒಳಗಡೆ ಶೇಂಗಾನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಕೆಂಪಗಾಗೋವರೆಗೂ. ಬನ್ನಿ, ಈಗ ತೋರಿಸ್ತಿದ್ದೀವಿ ನೋಡಿ ನಾವು ಯಾವ ರೀತಿಯಾಗಿ ಹುರ್ಕೋತಾ ಇದ್ದೀವಿ ಅಂತ. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀವಿ, ಒಂದು ಪ್ಲೇಟಲ್ಲಿ ತಗೋತಾ ಇದ್ದೀವಿ. ಈಗ ತುಂಬಾ ಚೆನ್ನಾಗಿರುತ್ತೆ ಈ ಅವಲಕ್ಕಿ ಚೂಡ, ಗರಿಗರಿಯಾಗಿ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಬನ್ನಿ, ಈಗ ಒಂದು ದೊಡ್ಡ ಪಾತ್ರೆನ ಇಟ್ಟಿದ್ದೀವಿ ನಾವು ಒಲೆ ಮೇಲೆ. ಈಗ ತೊಗೊಂಡಿರೋ ಪೇಪರ್ ಅವಲಕ್ಕಿನ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಕೆಂಪಗಾಗೋವರೆಗೂ. ಗ್ಯಾಸ್ನ ಸಣ್ಣ ಉರಿಯಲ್ಲೇ ಇಟ್ಟು ಹುರ್ಕೋಬೇಕು. ಯಾಕೆ ಅಂದರೆ ಗ್ಯಾಸು ಜಾಸ್ತಿ ಫ್ಲೇಮ್ನಲ್ಲಿ ಇಟ್ಟು ಹುರ್ಕೊಂಡ್ರೆ ತಳ ಹೊತ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಗ್ಯಾಸ್ನ ಸಣ್ಣ ಉರಿಯಲ್ಲೇ ಇಟ್ಟು ಪೇಪರ್ ಅವಲಕ್ಕಿನ ಹುರ್ಕೋಬೇಕು. ನೋಡಿ, ನಾವು ಯಾವ ರೀತಿಯಾಗಿ ಹುರ್ಕೋತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ನಾವು ಹುರ್ಕೊಂಡಾದಮೇಲೆ ಅವಲಕ್ಕಿ ಸ್ವಲ್ಪ ಕೆಂಪಗಾಗ್ತವೆ. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀವಿ, ಒಂದು ತಟ್ಟೆಯಲ್ಲಿ ತಕ್ಕೋತಾ ಇದ್ದೀವಿ. ನಾವು ಯಾವ ರೀತಿಯಾಗಿ ಹುರ್ಕೊಂಡಿದ್ದೀವಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ನಾನು. ನೋಡಿ, ಕೈಯಿಂದ ಪ್ರೆಸ್ ಮಾಡಿದರೆ ಪುಡಿ ಪುಡಿ ಆಗಬೇಕು ಅವಲಕ್ಕಿ, ಆ ರೀತಿಯಾಗಿ ಹುರ್ಕೋಬೇಕು ಚೂಡ ಮಾಡೋದಕ್ಕೆ. ಬನ್ನಿ, ಈಗ ಅದೇ ಪಾತ್ರೆನ ಒಲೆ ಮೇಲೆ ಇಟ್ಟಿದ್ದೀವಿ ನಾವು. ಈಗ ಸ್ವಲ್ಪ ಎಣ್ಣೆನ ಹಾಕೋತಿದ್ದೀವಿ. ಈಗ ಎಣ್ಣೆ ಕಾದಿದೆ ಅಂತ ನೋಡ್ತಾಯಿದ್ದೀವಿ ನೋಡಿ. ಈಗ ಇದಕ್ಕೆ ಸಿಪ್ಪೆ ತೆಗೆದಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕೋತಿದ್ದೀವಿ. ನೋಡಿ, ತುಂಬಾ ಸಿಂಪಲ್ಲು, ಜಾಸ್ತಿ ಟೈಮ್ ಬೇಕಾಗಿಲ್ಲ ಅವಲಕ್ಕಿ ಚೂಡ ಮಾಡೋದಕ್ಕೆ. ನೋಡಿ, ಈಗ ಇದಕ್ಕೆ ಹಸಿ ಕರಿಬೇವನ್ನ ಹಾಕ್ಕೊಂಡಿದ್ದೀವಿ. ಮತ್ತು ಪುಟಾಣಿನ ಹಾಕ್ಕೊಂಡಿದ್ದೀವಿ ನೋಡಿ. ಈಗ ಪುಟಾಣಿ ಹಾಕೊಂಡ ನಂತರ ಚೆನ್ನಾಗಿ ಒಂದು ಸರಿ ಸ್ಪೂನಿಂದ ಕೈ ಆಡಿಸ್ಕೋಬೇಕು ನೋಡಿ. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋ ಶೇಂಗಾನ ಹಾಕೋತಿದ್ದೀವಿ ನೋಡಿ. ಮತ್ತೊಂದು ಸರಿ ಸ್ಪೂನಿಂದ ಚೆನ್ನಾಗಿ ಒಂದು ಸರಿ ಕೈ ಆಡಿಸಿ.
ಅರ್ಧ ಕೆಜಿ ಅವಲಕ್ಕಿಗೆ 1.5 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀವಿ. ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿನ ಹಾಕ್ಕೋಬೇಕು. ಈಗ ಚೆನ್ನಾಗಿ ಒಂದ್ಸರಿ ಸ್ಪೂನಿಂದ ಮಿಕ್ಸ್ ಮಾಡ್ತಾಯಿದ್ದೀವಿ ನೋಡಿ. ಗ್ಯಾಸ್ನ ಸಣ್ಣ ಉರಿಯಲ್ಲೇ ಇಟ್ಟು ಒಗ್ಗರಣೆನ ಹಾಕ್ಕೋಬೇಕು, ಜಾಸ್ತಿ ಉರಿಯಲ್ಲಿ ಇಡಬಾರ್ದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀವಿ ನೋಡಿ. ಈ ಅವಲಕ್ಕಿ ಚೂಡ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆದ ನಂತರ ಈಗ ಇದಕ್ಕೆ ಸಕ್ಕರೆನ ಹಾಕೋತಿದ್ದೀವಿ. ನಾವು ಪ್ರತಿ ಸಾರಿ ಅವಲಕ್ಕಿ ಚೂಡ ಮಾಡಬೇಕಾದ್ರೆ ಕೊನೆಗೆ ಸಕ್ಕರೆನ ಹಾಕೋತೀವಿ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಸಕ್ಕರೆನ ಹಾಕ್ಕೋಬೇಕು. ನಿಮ್ಗೆ ಏನಾದರೂ ಇಷ್ಟ ಆದರೆ ಸಕ್ಕರೆನ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಬನ್ನಿ ಈಗ ಹುರಿದಿಟ್ಕೊಂಡಿರೋ ಅವಲಕ್ಕಿನ ಹಾಕೋತಿದ್ದೀವಿ ನೋಡಿ. ನೋಡಿ, ಎಲ್ಲನೂ ಹಾಕೊಂಡ ನಂತರ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಕೊಡ್ತಾ ಇದ್ದೀವಿ. ಈಗ ನೋಡಿ, ಮಕ್ಕಳು ಸ್ಕೂಲ್ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದಾಗ ಅಥವಾ ಮನೆಗೆ ಯಾರಾದರೂ ಅತಿಥಿಗಳು ಬಂದಾಗ ಈ ರೀತಿ ಏನಾದರೂ ನೀವು ಅವಲಕ್ಕಿ ಚೂಡಾನ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಅವಲಕ್ಕಿನ ಈ ರೀತಿಯಾಗಿ ಹುರ್ಕೊಂಡು ಚೆನ್ನಾಗಿ ಒಗ್ಗರಣೆ ಹಾಕಿ ಇಟ್ಟರೆ ಒಂದು 15 ದಿನದವರೆಗೂ ತಿನ್ಬೋದು, ಚೆನ್ನಾಗಿರೋ ಟೇಸ್ಟ್ ಬರುತ್ತೆ. ನೋಡಿ, ಗರಿ ಗರಿ ಆಗಿರುವಂತಹ ಅವಲಕ್ಕಿ ಚೂಡ ರೆಸಿಪಿ ರೆಡಿ ಆಯಿತು. ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ subscribe ಬಟನ್ನ ಕ್ಲಿಕ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಾಗಿದ್ದಾವೆ ಅವಲಕ್ಕಿ ಚೂಡ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.